ನಮಸ್ಕಾರ ವಿದ್ಯಾರ್ಥಿಗಳೇ, ನಾವು ಇಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ಈ ಸುಸಂದರ್ಭದಲ್ಲಿ ಭಾರತದ ಸಂವಿಧಾನವನ್ನು ಪರಿಚಯಿಸುವ ಪ್ರಯತ್ನದಿಂದ ಈ ವಿಡಿಯೋ ಮಾಡುತ್ತಿದ್ದೇನೆ. ನಮ್ಮ ಪ್ರಜಾಪ್ರಭುತ್ವದ ಆಧಾರಶಿಲೆಯಾಗಿರುವ, ಪ್ರಪಂಚದ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿರುವ, ನಾವು ಬಳಸುವ ಪ್ರತಿಯೊಂದು ಹಕ್ಕು, ಜವಾಬ್ದಾರಿಯುತ ನಾಗರಿಕರಾಗಿ ನಮ್ಮ ಕರ್ತವ್ಯಗಳೇನು ಮುಂತಾದ ಎಲ್ಲ ಕಾನೂನುಗಳನ್ನು, ಅಂದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ಅನುಸರಿಸುವ ಎಲ್ಲ ಕಾನೂನುಗಳನ್ನು ಒಳಗೊಂಡಿರುವ ನಮ್ಮ ಭಾರತದ ಸಂವಿಧಾನದ ಪ್ರಸ್ತಾವನೆಯ ಕುರಿತು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಸಂವಿಧಾನದ ಪ್ರಸ್ತಾವನೆ ಏನು ಅಂತ ಹೇಳಿದ್ರೆ, ಮೊದಲು ಸಂವಿಧಾನದ ಪ್ರಸ್ತಾವನೆ ಪ್ರಾರಂಭ ಆಗೋದೇ ಭಾರತದ ಪ್ರಜೆಗಳಾದ ನಾವು ಅಂತ ಅಲ್ವಾ? ಸೊ ಸಂವಿಧಾನದ ಪ್ರಸ್ತಾವನೆಯನ್ನ ಒಂದ್ಸಲ ಓದೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅವರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ದಿನಾಂಕವಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಇದು ನಮ್ಮ ಭಾರತದ ಸಂವಿಧಾನದ ಪ್ರಸ್ತಾವನೆ ಅಥವಾ ಪೀಠಿಕೆಯ ಒಂದು ಆ, ವಿಷಯ. ಹಾಗಾದ್ರೆ ಈ ಪ್ರಸ್ತಾವನೆಯಿಂದ ನಮ್ಗೆ ಕೆಲವೊಂದು ಅಂಶಗಳನ್ನ ನಾವು ತಿಳ್ಕೊಡ್ತೀವಿ. ಅಂದ್ರೆ ಯಾವ್ಯಾವ ಅಂಶಗಳನ್ನ ತಿಳ್ಕೊಳ್ತೀವಿ ಅಂದ್ರೆ, ಮೊದಲು ಪ್ರಸ್ತಾವನೆ ಪ್ರಾರಂಭ ಆಗೋದೇ ಯಾವ ರೀತಿಯಾಗಿ, ಭಾರತದ ಪ್ರಜೆಗಳಾದ ನಾವು ಅಂತ, ಹೌದು ಅಲ್ವೋ? ಅಂದ್ರೆ ಆ ಈ ಭಾರತದ ಸಂವಿಧಾನವನ್ನ ಜನತೆಯ ಹೆಸರಿನಲ್ಲಿ ಘೋಷಿಸಿರುವುದರಿಂದ ಸಂವಿಧಾನವು ಜನತೆಯ ಒಂದು ಪರಮಾಧಿಕಾರವನ್ನ ವ್ಯಕ್ತಪಡಿಸುತ್ತೆ. ಅಂದ್ರೆ ಭಾರತದ ಪ್ರಜೆಗಳಾದ ನಾವು ಅನ್ನುವಂತ ಈ ಪದಗಳಿಂದ ಪ್ರಾರಂಭವಾಗುವುದರಿಂದ ರಾಜಕೀಯ ಅಧಿಕಾರದ ಮೂಲವು, ಅಂದ್ರೆ ಎಲ್ಲಾ ರಾಜಕೀಯ ಅಧಿಕಾರದ ಮೂಲ ಯಾರ ಕೈಯಲ್ಲಿದೆ? ಭಾರತದ ಪ್ರಜೆಗಳೇ ಕೈಯಲ್ಲಿದೆ. ಅಂದ್ರೆ ಪ್ರಜೆಗಳೇ ಆಗಿದ್ದಾರೆ, ಭಾರತೀಯ ಪ್ರಜೆಗಳೇ ಆಗಿದ್ದಾರೆ ಅನ್ನೋದನ್ನ ಈ ಒಂದು ಪ್ರಸ್ತಾವನೆಯ ಮೊದಲ ಸಾಲಿನ ಮೂಲಕ ನಾವು ಗಮನಿಸಬಹುದು.
ನೆಕ್ಸ್ಟ್ ಪ್ರಸ್ತಾವನೆ ಪ್ರಸ್ತಾವನೆಯಲ್ಲಿ ಏನ್ ಒಳಗೊಂಡಿದೆ ಅಂದ್ರೆ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಘೋಷಿಸಿರೋದ್ರಿಂದ, ಅಂದ್ರೆ ಜನತೆ ತಮಗಾಗಿ ಸ್ಥಾಪಿಸಿಕೊಂಡಿರುವಂತಹ ಒಂದು ರಾಷ್ಟ್ರದ ಸ್ವರೂಪ ಹಾಗೂ ಈ ಸರ್ಕಾರದ ಪದ್ಧತಿಯನ್ನ ಇದು ತಿಳಿಸುತ್ತೆ. ಅಂದ್ರೆ ನಾವು ಯಾವ ರೀತಿಯಾಗಿರುವಂತಹ ಒಂದು ರಾಷ್ಟ್ರದ ಸ್ವರೂಪವನ್ನ, ಸರ್ಕಾರದ ಪದ್ಧತಿಯನ್ನ ನಾವು ಒಳಗೊಳ್ಬೇಕು ಅನ್ನುವಂಥದ್ದು, ಅಂದ್ರೆ ಜನತೆನೇ ಸ್ಥಾಪಿಸ್ಕೊಂಡಿದ್ದಾರೆ ಅನ್ನುವಂತ ಅರ್ಥದಲ್ಲಿ ತಿಳಿಸುತ್ತೆ. ಹ್ಮ್ ಹಾಗೆ ಪ್ರಸ್ತಾವನೆಯು ರಾಷ್ಟ್ರ ಸ್ವತಂತ್ರವಾದುದೇ ಅಲ್ಲವೇ ಅನ್ನೋದನ್ನ ಸಹ ತಿಳಿಸುತ್ತೆ. ಸಾರ್ವಭೌಮ ಅನ್ನುವಂತ ಇದ್ರಲ್ಲಿನೇ ಸಾರ್ವಭೌಮ ಅನ್ನುವಂತ ಇದ್ರಲ್ಲಿನೇ ರಾಷ್ಟ್ರ ಸ್ವತಂತ್ರವಾದದ್ದು ಅಲ್ಲವೋ ಅನ್ನೋದನ್ನ ತಿಳಿಸುತ್ತೆ. ಜೊತೆಗೆ ಭಾರತವು ಆಂತರಿಕವಾಗಿ ಹಾಗೂ ಬಾಹ್ಯವಾಗಿ ಒಂದು ಸ್ವತಂತ್ರ ಸಾರ್ವಭೌಮ ರಾಷ್ಟ್ರವಾಗಿದೆ. ನೆಕ್ಸ್ಟ್ ನೋಡೋದಾದ್ರೆ ರಾಷ್ಟ್ರದ ಜನತೆ ಯಾವ ಯಾವ ರಾಜಕೀಯ, ಸಾಮಾಜಿಕ, ಆರ್ಥಿಕ ಮತ್ತೆ ನೈತಿಕ ತತ್ವಗಳನ್ನ ಅಂಗೀಕರಿಸಿದೆ ಅನ್ನೋದನ್ನ ಸಹ ಈ ಪ್ರಸ್ತಾವನೆ ನಮ್ಗೆ ತಿಳಿಸ್ಕೊಡುತ್ತೆ. ಆ ಪ್ರಸ್ತಾವನೆಯು ಏನು ಅಂದ್ರೆ ಸಂವಿಧಾನದ ಗುರಿ ಮತ್ತೆ ಧ್ಯೇಯಗಳು, ಅದರ ಉದ್ದೇಶಗಳ ಬಗೆಗೆ ನಮ್ಗೆ ವಿವರಿಸುತ್ತೆ. ಅಂದ್ರೆ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯ ಅನ್ನುವಂತ ಈ ಒಂದು ವಿಚಾರ ಬಂದಾಗ ವಿಚಾರ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತೆ ವಿಶ್ವಾಸ ಹಾಗೂ ಉಪಾಸನಾ ಸ್ವಾತಂತ್ರ್ಯ ಆಗಿರ್ಬೋದು. ಅದಾದ್ಮೇಲೆ ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ ಆಗಿರ್ಬೋದು, ವ್ಯಕ್ತಿ ಗೌರವ ಮತ್ತೆ ಭ್ರಾತೃತ್ವದ ಮಹತ್ವ ಅಂದ್ರೆ ಸಹೋದರತ್ವ, ನಾವೆಲ್ಲರೂ ಒಂದೇ ಅನ್ನುವಂತ ಒಂದು ಸೋದರ ಮನೋಭಾವನೆ ಆಗಿರ್ಬೋದು. ರಾಷ್ಟ್ರದ ಸಮಗ್ರತೆಯ ವಿಷಯಕ್ಕೆ ಬಂದ್ರೆ ನಾವೆಲ್ಲರೂ ಒಂದೇ, ರಾಷ್ಟ್ರದ ಐಕ್ಯತೆಯ ವಿಷಯಕ್ಕೆ ಬಂದ್ರೆ ನಾವೆಲ್ಲರೂ ಒಂದೇ ಅಂತದಾಗಿರ್ಬೋದು. ಇದರ ಎಲ್ಲದರ ಕುರಿತಾಗಿ ಭಾರತದ ಜನತೆಗೆ ಈ ಒಂದು ಪ್ರಸ್ತಾವನೆ ಒಂದು ಭರವಸೆಯನ್ನ ನೀಡ್ತದೆ ಅಂತಾನೆ ಹೇಳ್ಬೋದು. ಇನ್ನು ಗಮನಿಸೋದಾದ್ರೆ ಭಾರತದ ಪ್ರಸ್ತಾವನೆಯ ಆ ನಾವು ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯಲ್ಲಿ ನಾವು ಅಂಗೀಕಾರ ಮಾಡಿದೀವಿ ಅಂತ ಏನ್ ಬರುತ್ತೆ, ಅದಕ್ಕಿಂತ ಮೊದಲು ನಮ್ಮ ರಾಷ್ಟ್ರದ ಸಂವಿಧಾನದ ರಚನಾ ಸಭೆ ಏನಿತ್ತು ಅದು ಹ್ಮ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಈ ಮೂಲಕ ಅದನ್ನ ಅರ್ಪಿಸಿಕೊಂತು. ಅಂದ್ರೆ ಆ ಏನು ಆ ಇದನ್ನ ಅಂಗೀಕಾರ ಮಾಡಿದ್ದು ಆಗ, ಆದ್ರೆ ಅದನ್ನ ಜಾರಿಗೆ ಬಂದಿದ್ ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅದಕ್ಕೆ ಒಂದು ಕಾರಣ ಇದೆ. ಏನು ಅಂತ ಅಂದ್ರೆ ರಾಜ್ಯಾಂಗ ಪರಿಷತ್ತು ಸಂವಿಧಾನದ ರಚನೆಯನ್ನ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಪೂರ್ಣಗೊಳಿಸಿತು. ಇದು ಗೊತ್ತಿರುವಂತ ವಿಚಾರಣೆ. ಆದ್ರೆ ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಅದಕ್ಕೋಸ್ಕರನೇ ಇಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಈ ದಿನದಿಂದೇ ನಾವು ಅಂದ್ರೆ ಈ ದಿನದಂದೇ ನಾವು ಜಾರಿಗೆ ತರೋದಕ್ಕೆ ಏನ್ ಕಾರಣ ಇರಬಹುದು ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರ ಇತಿಹಾಸಕ್ಕೆ ನಾವು ಹೋಗ್ಬೇಕಾಗತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ಲಾಹೋರ್ನಲ್ಲಿ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರೂರವರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಕಾಂಗ್ರೆಸ್ನ ವಾರ್ಷಿಕ ಸಮಾವೇಶದಲ್ಲಿ ಅಂದ್ರೆ ಅಧಿವೇಶನದಲ್ಲಿ ಏನಾಗುತ್ತೆ, ಪೂರ್ಣ ಸ್ವರಾಜ್ ನಿರ್ಣಯವನ್ನ ಅನುಮೋದಿಸ ಅನುಮೋದಿಸಲಾಗುತ್ತೆ, ಅಂದ್ರೆ ಒಪ್ಪಿಕೊಳ್ಳಲಾಗುತ್ತೆ.
ಅಂದಿನಿಂದ ಪ್ರತಿ ವರ್ಷವೂ ಸಹ ಈ ದಿನದಂದು ಸ್ವರಾಜ್ ದಿನವನ್ನಾಗಿ ಆಚರಿಸಲಾಗ್ತಾ ಇತ್ತು. ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನ ಜಾರಿಗೆ ತರಲು ಇದು ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ಇನ್ನು ಪ್ರ ಸಂವಿಧಾನದ ಪ್ರಸ್ತಾವನೆಗೆ, ಇದಕ್ಕೆ ಮೊದಲು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಆರಕ್ಕಿಂತ ಮೊದಲು ಸಂವಿಧಾನ ಏನಿತ್ತು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿಯನ್ನ ಮಾಡುವ ಮೂಲಕ ಆಹ್ ಏನ್ ಮಾಡಿದ್ರು, ಸಂವಿಧಾನದ ಪ್ರಸ್ತಾವನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತಗೊಂಡ್ಬಂದ್ರು. ಸಾರ್ವಭೌಮ ಸಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಇತ್ತು ಮೊದಲು. ಆದ್ರೆ ನಲವತ್ತೆರಡನೇ ತಿದ್ದುಪಡಿಯನ್ನ ಯಾವಾಗ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಡುವ ಮೂಲಕ ಅದರ ಬದಲಾಗಿ ಅಂದ್ರೆ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಬದಲಾಗಿ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಸೇರಿಸಲಾಯಿತು. ಅಂದ್ರೆ ಸಮಾಜವಾದ ಅಂದ್ರೆ ಪ್ರಜೆಗಳೆಲ್ಲರಿಗೂ ಸಹ ಆರ್ಥಿಕ ಸಮಾನತೆಯನ್ನ ಉಂಟು ಮಾಡುವಂಥದ್ದು. ಅಂದ್ರೆ ಏನು ಅಂದ್ರೆ ಹಂಗ ಆರ್ಥಿಕ ಸಮಾನತೆಯನ್ನು ಉಂಟು ಮಾಡೋದು ಅಂದ್ರೆ ಸಂಪತ್ತು ಕೇಂದ್ರೀಕೃತಗೊಳ್ಳದೆ ವಿಕೇಂದ್ರೀಕೃತ ವಿಕೇಂದ್ರೀಕರಣ ಆಗೋದು, ಅಂದ್ರೆ ಆ ಒಂದು ವಿಕೇ ಕೇಂದ್ರೀಕೃತವಾಗದಂತೆ ನೋಡಿಕೊಳ್ಳೋದು. ಜಾತ್ಯತೀತ ಅಂದ್ರೆ ಯಾವುದೇ ಧರ್ಮವನ್ನ ರಾಷ್ಟ್ರದ ಧರ್ಮ ಅಂತ ಭಾವಿಸುವಂತಿಲ್ಲ, ಹಾಗೆ ಎಲ್ಲಾ ಧರ್ಮಗಳನ್ನು ಸಹ ಸಮಾನವಾಗಿ ನೋಡುವಂಥದ್ದು. ಯಾವುದೇ ಧರ್ಮಕ್ಕೆ ಆಗಿರ್ಬೋದು ವಿಶೇಷವಾಗಿರುವಂತ ಸವಲತ್ತುಗಳನ್ನ ಕಲ್ಪಿಸುವಂತಿಲ್ಲ. ಇದು ಏನು ಪ್ರಜ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತಿತ್ತು. ಅದರ ಬದಲಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನಕ್ಕೆ ನಲವತ್ತ ಎರಡನೇ ತಿದ್ದುಪಡಿಯನ್ನ ಮಾಡುವ ಮೂಲಕ ಏನಂತ ಸೇರಿಸಿದ್ರು, ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಬದಲಾಯಿಸಿದ್ರು. ಆ ಬದಲಾಯಿಸುವ ಉದ್ದೇಶ ಏನು ಅನ್ನೋದನ್ನ ನಾವು ನೀವು ತಿಳ್ಕೊಂಡ್ರಿ. ಈಗ ಇಲ್ಲಿ ನೋಡಿ, ಸಾವಿರದ ಒಂಬೈನೂರ ಪ್ರ ಸಂವಿಧಾನದ ಒಂದು ಯಾವ ದಿನಾಂಕದಂದು ಅಂಗೀಕರಿಸಿದ್ರು ಅಂದ್ರೆ ನಮ್ಗೆಲ್ರಿಗೂ ಗೊತ್ತು, ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ತಾರೀಕು. ಆದ್ರೆ ಜಾರಿಗೆ ಬಂದಿದ್ ಯಾವಾಗ, ಇದು ನೆನ್ಪಿಟ್ಕೊಳ್ಳಿ, ಜಾರಿಗೆ ಬಂದಿದ್ ಯಾವಾಗ? ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಅದಕ್ಕೆ ಕಾರಣನೂ ಸಹ ಇದೆ. ಇದಕ್ಕೆ ಮುಂಚೆ ನಾನು ತಿಳಿಸಿದಿರೋ ರೀತಿಯಾಗಿ ಇದನ್ನ, ಈ ಸಂವಿಧಾನವನ್ನ ನಾವು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳೋದ್ರ ಮೂಲಕ ಈ ಪ್ರಸ್ತಾವನೆ ಮುಕ್ತಾಯಗೊಳ್ಳುತ್ತೆ. ಹಾಗಾದ್ರೆ ಪ್ರಸ್ತಾವನೆಯ ಕುರಿತಾಗಿ ಅನೇಕ ವಿದ್ವಾಂಸರು ಹಾಗೂ ನ್ಯಾಯವಾದಿಗಳು ವಿವಿಧ ರೀತಿಯಾಗಿ ತಮ್ಮ ವ್ಯಾಖ್ಯಾನಗಳನ್ನ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಸ್ತಾವನೆಯು ರಾಷ್ಟ್ರದ ರಾಜಕೀಯ ವ್ಯವಸ್ಥೆಯ ಮತ್ತು ಧ್ಯೇಯಗಳ ಪ್ರತಿಫಲಕದಂತೆ ಇದೆ ಅಂತ ಭಾವಿಸಲಾಗಿದೆ. ಪ್ರಸ್ತಾವನೆಯು ನ್ಯಾಯತತ್ವವಲ್ಲದಿದ್ದರೂ ಸಂವಿಧಾನದ ಒಂದು ಸಂದಿಗ್ಧತೆಯನ್ನ ಸ್ಪಷ್ಟಪಡಿಸುವಲ್ಲಿ ಇದರ ಮಹತ್ವವನ್ನ ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ.
ಅನೇಕ ಸಂದರ್ಭಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸಂವಿಧಾನಾತ್ಮಕ ತೀರ್ಪುಗಳನ್ನ ನೀಡುವಾಗ ಇದರ ಒಂದು ಸಹಾಯವನ್ನ ಪಡ್ಕೊಂಡಿದೆ. ಆ ನ್ಯಾಯಾಲಯ ಇದನ್ನು ಗುರುತಿಸೋದು ಸಹ ಗಮನಾರ್ಹ ಅಂತಾನೆ ಹೇಳ್ಬೋದು. ಇದರಲ್ಲಿ ನೋಡಿ, ಮುಖ್ಯವಾಗಿ ಆ ಮುಖ್ಯ ನ್ಯಾಯಾಧೀಶರಾಗಿದ್ದಂತಹ ಡಯರ್ ಅನ್ನುವಂಥವ್ರು, ಇವರು ಭಾರತದ ಸಂವಿಧಾನದ ಪ್ರಸ್ತಾವನೆ ಕುರಿತಾಗಿ ಏನ್ ಹೇಳ್ತಾರೆ ಅಂದ್ರೆ, ಭಾರತದ ಸಂವಿಧಾನದ ಪ್ರಸ್ತಾವನೆಯು ಸಂವಿಧಾನದ ಕರ್ತೃಗಳ ಮನಸ್ಸನ್ನು ತೆರೆಯುವ ಕೀಲಿಕೈ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮುಂದುವರೆದು ಪಂಡಿತ್ ಠಾಕೂರ್ ದಾಸ್ ಭಾರ್ಗವ ಇವರು ಪೀಠಿಕೆಯು ಸಂವಿಧಾನದ ಅತ್ಯಮೂಲ್ಯವಾದ ಭಾಗ, ಸಂವಿಧಾನದ ಆತ್ಮ, ಸಂವಿಧಾನದಲ್ಲಿ ಹುದುಗಿರುವ ರತ್ನ, ಸಂವಿಧಾನದ ಮೌಲ್ಯಮಾಪನದ ಅಳತೆಗೋಲು ಅಂತ ಹೇಳಿದ್ದಾರೆ. ಇನ್ನ ಆ ಸಂವಿಧಾನದ ಒಂದು ಕರಡು ಸಮಿತಿಯ ಸದಸ್ಯ ಸದಸ್ಯರಲ್ಲಿ ಒಬ್ಬರಾಗಿದ್ದಂತಹ ಕೆ ಮುನ್ಷಿ ಅನ್ನುವಂಥವ್ರು ಅವರು ಪ್ರಸ್ತಾವನೆಯನ್ನ ಈ ರೀತಿಯಾಗಿ ವ್ಯಾಖ್ಯಾನಿಸಿದ್ದಾರೆ. ನಮ್ಮ ಭಾರತದ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಜಾತಕ ಅಂತ ಕರೆದಿದ್ದಾರೆ. ಇನ್ನ ನ್ಯಾಯಾಧೀಶರಾಗಿದ್ದಂತಹ ಎಂ ಹಿದಾಯತುಲ್ಲಾ ಅನ್ನುವಂಥವ್ರು ಸಂವಿಧಾನದ ಪ್ರಸ್ತಾವನೆಯನ್ನು ಈ ರೀತಿಯಾಗಿ ಹೇಳಿದ್ದಾರೆ. ಸಂವಿಧಾನದ ಪ್ರಸ್ತಾವನೆಯು ರಾಜಕೀಯ ಸ್ವರೂಪವನ್ನ ನಿರ್ಧರಿಸುತ್ತೆ ಅಂತ ಹೇಳಿದ್ದಾರೆ. ಗ್ರಾನ್ವಿಲೆ ಆಸ್ಟಿನ್ ರವರ ಪ್ರಕಾರ ಸಾಮಾಜಿಕ ಕ್ರಾಂತಿಗೆ ಎಡೆ ಮಾಡಿಕೊಡುವ ಈ ಪೀಠಿಕೆಯು ಅತ್ಯಂತ ಮಹತ್ವದ್ದು. ಭಾರತದ ಸಂವಿಧಾನದ ಹರವು ಎಂದರೆ ಪ್ರಸ್ತಾವನೆಯೇ ಆಗಿದೆ ಅಂತ ಹೇಳ್ಬಿಟ್ಟು ಸಂವಿಧಾನದ ಕುರಿತಾಗಿ ವ್ಯಾಖ್ಯಾನವನ್ನ ನೀಡಿದ್ದಾರೆ. ಸಂವಿಧಾನದ ಪಿತಾಮಹನ ರೈ ನೈಜ ಗುರಿಗಳನ್ನ ಅರಿಯೋದಕ್ಕೆ ಅಂದ್ರೆ ಪ್ರಸ್ತಾವನೆಯು ತುಂಬಾ ಸಹಾಯಕ ಅಂತಾನೆ ಹೇಳ್ಬಹುದು. ಒಟ್ಟಿನಲ್ಲಿ ಭಾರತದ ಸಂವಿಧಾನಕ್ಕೆ ಪೀಠಿಕೆ ಒಂದು ಶೋಭೆಯನ್ನ ತರುತ್ತೆ, ಒಂದು ಕಳೆಯನ್ನ ತಂದುಕೊಡುತ್ತೆ. ಈ ಪೀಠಿಕೆಯಲ್ಲಿರುವಂತಹ ಅತ್ಯುನ್ನತ ಹಾಗೂ ಉದಾತ್ತ ದೃಷ್ಟಿಕೋನದ ಬೆಳಕಿನಲ್ಲಿ ನಾವು ಸಂವಿಧಾನವನ್ನ ಅರ್ಥೈಸ್ಕೊಳ್ಬೇಕಾಗುತ್ತೆ. ಇದು ಸಂವಿಧಾನದ ಪೀಠಿಕೆ ಕುರಿತಾಗಿರುವಂತಹ ಒಂದು ಸಂಕ್ಷಿಪ್ತ ಮಾಹಿತಿ. ನಿಮ್ಗೆ ಇದು ಉಪಯೋಗಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಈ ಸಂವಿಧಾನದ ಪೀಠಿಕೆ ಕುರಿತಾಗಿನೇ ಆ ಅನೇಕ ಪ್ರಶ್ನೆಗಳನ್ನ ಆ ಏನು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಾರೆ. ಹಾಗಾಗಿ ಈ ಪೀಠಿಕೆಯನ್ನ ಪೀಠಿಕೆಯ ಒಂದು ಪ್ರತಿಯೊಂದು ವಿಷಯವನ್ನ ನಾನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಈ ವಿಡಿಯೋ ಮೂಲಕ. ಧನ್ಯವಾದಗಳು ವಿದ್ಯಾರ್ಥಿಗಳೇ.